Sri Sarada Devi Jeevanaganga ಧ್ವನಿ ತುಣುಕು 4. ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಕೆಲವು ಘಟನೆಗಳು. ಶ್ರೀ ಶಾರದಾದೇವಿಯವರ ಭಕ್ತರ ಪೈಕಿ ಪೂರ್ಣಚಂದ್ರ ಭೌಮಿಕ ಅಂತ ಒಬ್ಬ ಇದ್ದ. ಅವನು ಒಮ್ಮೆ ತನ್ನ ಉದ್ಯೋಗ ಕ್ಷೇತ್ರದಲ್ಲಿ ಏನೋ ಒಂದು ಗಂಡಾಂತರಕ್ಕೆ ಸಿಲುಕೊಂಡಿದ್ದ. ಪರಿಣಾಮವಾಗಿ ಅವನಿಗೆ ಸೆರೆಮನೆ ವಾಸ ಸಂಭವಿಸಬಹುದಾದ ಪ್ರಸಂಗ ಒದಗಿ ಬಂತು. ಸೆರೆಮನೆ ವಾಸ ಪ್ರಾಪ್ತವಾಯಿತು ಅಂತ ಹೇಳಿದ್ರೆ ಮಾನ ಹೋಗತ್ತೆ, ಕುಟುಂಬ ಅನಾಥವಾಗ್ಬಿಡತ್ತೆ. ಅಷ್ಟೇ ಅಲ್ಲ, ಬಿಡುಗಡೆಯಾದ ಮೇಲೂ ಕೂಡ ಅಂಥವರಿಗೆ ಬೇರೆ ಉದ್ಯೋಗ ಯಾವುದು ಸಿಕ್ಕೋದಿಲ್ಲ. ಇಷ್ಟಾದ ಮೇಲೆ ಬೇರೆ ಮರಣ ಅಂತ ಬೇಕೇನು? ಇಂಥ ಘೋರ ಪರಿಸ್ಥಿತಿಗೆ ಸಿಕ್ಕಿಕೊಂಡ ಪೂರ್ಣಚಂದ್ರ ಅವನು ಶಾರದಾದೇವಿಯವರ ಬಳಿಗೆ ಒಂದು ದಿನ ಓಡಿ ಬಂದು ಅವನ ಜೀವನದಲ್ಲಿ ನಡೆದಂತಹ ಸಂಗತಿ ಎಲ್ಲವನ್ನೂ ಕೂಡ ವಿವರಿಸಿ ಮೊರೆಯಿಟ್ಟ. ಅವರು ಎಲ್ಲವನ್ನೂ ಅತ್ಯಂತ ತಾಳ್ಮೆಯಿಂದ ಕೇಳಿಸ್ಕೊಂಡ್ರು. ಕಡೆಗೆ, ಪೂರ್ಣ, ಯಾವುದೇ ಭಯ ಪಡಬೇಕಾಗಿಲ್ಲಪ್ಪ, ನೀನೇನು ಚಿಂತೆ ಮಾಡಬೇಡ ಮಗು ಅಂತ ಅಭಯವನ್ನ ನೀಡಿದ್ರು. ಆತ ಅತೀವ ಸಮಾಧಾನದಿಂದ ಮನೆಗೆ ಹಿಂದಿರುಗಿದ. ಕೆಲವೇ ದಿನಗಳಲ್ಲಿ ಅವನು ಯಾರು ನಿರೀಕ್ಷಿಸಿದಂತಹ ರೀತಿಯಲ್ಲಿ ಆ ಗಂಡಾಂತರದಿಂದ ಪಾರಾದ. ಇದು ಒಂದು ಘಟನೆ. ಮತ್ತೊಂದು ಘಟನೆ, ಅದು ಶ್ರೀರಾಮಕೃಷ್ಣರ ಜೀವಿತಾವಧಿಯಲ್ಲೇ ಶಾರದಾದೇವಿಯವರ ಅತುಲ ಶಕ್ತಿ ಪ್ರಕಟಗೊಂಡಂತಹ ಒಂದು ಪ್ರಸಂಗ. ಶಾರದಾದೇವಿಯವರಿಗೆ ಆಗಿನ್ನೂ 25ರಿಂದ 30 ವರ್ಷ ವಯಸ್ಸಿರಬಹುದು ಅಷ್ಟೆ. ಸ್ವಯಂ ಶ್ರೀರಾಮಕೃಷ್ಣರೇ ತಮ್ಮ ಸತಿಯ ನಿಜ ಮಹಿಮೆ ವ್ಯಕ್ತಗೊಳ್ಳಲು ಅನುವು ಮಾಡಿಕೊಟ್ಟಂತಹ ಸನ್ನಿವೇಶ ಇದು ಅಂತ ಹೇಳ್ಬೋದು. ಆಗ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ದಕ್ಷಿಣೇಶ್ವರದಲ್ಲಿದ್ದರು. ನಹಬತ್ ಖಾನೆ ಅಂತ 8 ಅಡಿ ಉದ್ದಗಲದ ಪುಟ್ಟ ಕೋಣೆಯಲ್ಲಿ ಶ್ರೀಮಾತೆಯವರು ವಾಸಿಸ್ತಾ ಇದ್ರು. ಅದೊಂದು ದಿನ ಕೃಷ್ಣ ಪ್ರಿಯಾಂಗಿನಿ ಅನ್ನುವಂತಹ ಗೃಹಿಣಿಯೊಬ್ಬಳು ದಕ್ಷಿಣೇಶ್ವರಕ್ಕೆ ಬಂದ್ಲು. ಅವಳು ಜೀವನದಲ್ಲಿ ಕಷ್ಟಗಳಿಂದ ಬಹಳ ನೊಂದಿದ್ಲು. ಅವಳ ಗಂಡ ಕಾಳಿಪದ ಘೋಷ್ ಸ್ವಭಾವತಃ ಒಳ್ಳೆಯೋನೆ, ಆದರೂ ಕುಡಿತಕ್ಕೆ ದುಷ್ಟ ಸಹವಾಸಕ್ಕೆ ಬಿದ್ದು ಪೂರ್ತಿ ಹಾಳಾಗಿಬಿಟ್ಟಿದ್ದ. ಸಂಸಾರ ವಿನಾಶದ ಅಂಚಿಗೆ ಬಂದಿತ್ತು. ಗಂಡನನ್ನ ಸರಿದಾರಿಗೆ ತರೋದಕ್ಕೆ ಕೃಷ್ಣ ಪ್ರಿಯಾಂಗಿನಿ ಅದೆಷ್ಟು ಪೂಜೆ ಪುನಸ್ಕಾರ ವ್ರತ ಉಪವಾಸ ಎಲ್ಲವನ್ನೂ ಮಾಡಿದ್ಲು. ಆ ಪ್ರಯತ್ನದಲ್ಲೇ ಈಗ ದಕ್ಷಿಣೇಶ್ವರದ ಕಾಳಿ ಮಂದಿರಕ್ಕೆ ಒಂದು ಹರಕೆಯನ್ನು ಹೊತ್ಕೊಂಡ್ಲು. ಇಲ್ಲಿಗೆ ಬಂದಾಗ ಅವಳಿಗೆ ಶ್ರೀರಾಮಕೃಷ್ಣರ ಹೆಸರು ಕಿವಿಗೆ ಬಿತ್ತು. ಆದ್ದರಿಂದ ಅವರ ಬಳಿಗೂ ಬಂದು ತನ್ನ ಗೋಳಿನ ಕಥೆಯನ್ನ ತೋಡಿಕೊಂಡ್ಲು. ತನಗೊಂದು ಮಂತ್ರ ತಾಯಿತ ಏನಾದರೂ ಕೊಡಬೇಕು ಅಂತ ಶ್ರೀರಾಮಕೃಷ್ಣರಲ್ಲಿ ಪ್ರಾರ್ಥಿಸ್ಕೊಂಡ್ಲು. ಶ್ರೀರಾಮಕೃಷ್ಣರು ಅವಳು ಹೇಳಿದ್ಲು, ನೋಡಮ್ಮ, ಅಗೋ ಆ ಕಡೆ ಅಲ್ಲಿ ನಹಬತ್ಖಾನೆ ಇದೆಯಲ್ಲ, ಅಲ್ಲಿ ಒಬ್ಬಾಕೆ ಇದ್ದಾಳೆ. ನೀನು ಅವಳ ಹತ್ತಿರ ಹೋಗಿ ನಿನ್ನ ಸಂಕಟ ಎಲ್ಲವನ್ನು ಹೇಳ್ಕೊ, ಅವಳು ನಿನ್ನ ಕಷ್ಟವನ್ನ ಪರಿಹರಿಸಿ ಬಿಡ್ತಾಳೆ. ಅವಳಿಗೆ ಈ ಮಂತ್ರ ಗಿಂತ್ರ ಇವೆಲ್ಲ ನನಗಿಂತ ಚೆನ್ನಾಗಿ ಗೊತ್ತು. ಈ ವಿಷಯದಲ್ಲಿ ಅವಳೇ ನನಗಿಂತ ಗಟ್ಟಿಗಿತ್ತಿ ಅಂತ ಶ್ರೀರಾಮಕೃಷ್ಣರು ಕೃಷ್ಣ ಪ್ರಿಯಾಂಗನಿಗೆ ಹೇಳಿದ್ರು. ನಹಬತ್ತಿಗೆ ಬಂದಾಗ ಶಾರದಾದೇವಿಯವರು ಪೂಜಾ ನಿರತರಾಗಿದ್ರು. ಅವರ ಮನಸ್ಸು ಪರಮ ಕರುಣಾಭಾವದಿಂದ ತುಂಬಿತ್ತು. ಆ ಹೆಣ್ಣು ಮಗಳ ಅಳಲನ್ನ ಅತ್ಯಂತ ಸಹಾನುಭೂತಿಯಿಂದ ಆಲಿಸಿದ್ರು ಶ್ರೀಮಾತೆಯವರು. ಆದರೆ ಶ್ರೀರಾಮಕೃಷ್ಣರು ಹೇಳಿ ಕಳಿಸಿದ್ದನ್ನ ಕೇಳಿದಾಗ ಮಾತ್ರ ಅವರಿಗೆ ನಿಜಕ್ಕೂ ಅತ್ಯಾಶ್ಚರ್ಯ ಆಯಿತು. ಏಕೆ ಅಂತ ಹೇಳಿದ್ರೆ ಆ ದಿನಗಳಲ್ಲಿ ಅವರು ಭಕ್ತಾದಿಗಳನ್ನು ಹೆಚ್ಚಾಗಿ ಸಂಧಿಸುತ್ತಲೇ ಇರಲಿಲ್ಲ. ಇನ್ನು ಅನುಗ್ರಹ ಆಶೀರ್ವಾದ ಮಾಡುವ ಮಾತಿಲ್ಲ, ಅದೆಲ್ಲವೂ ಕೂಡ ದೂರವೇ ಉಳಿತು. ಅವರು ತಪೋಮಯವಾದ ಗುಪ್ತ ಪವಿತ್ರ ಜೀವನ ನಡೆಸ್ತಾ ಪತಿದೇವ ಶ್ರೀರಾಮಕೃಷ್ಣರ ಸೇವೆಯಲ್ಲಿ ನಿರತರಾಗಿದ್ದಂತಹ ಕಾಲ ಅದು. ಅಲ್ದಲೆ ಶ್ರೀರಾಮಕೃಷ್ಣರೆಂದೂ ಅವರಿಗೆ ಯಂತ್ರ ತಂತ್ರಗಳನ್ನ ಕಲಿಸಿರ್ಲಿಲ್ಲ. ಅಷ್ಟೇ ಅಲ್ಲ, ಹಿಂದೆ ತಮಗೆ ಕಾಯಿಲೆ ವಾಸಿ ಮಾಡುವಂತಹ ಮಂತ್ರಸಿದ್ಧಿ ಇತ್ತು ಅಂತ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ತಿಳಿಸಿದಾಗ ಶ್ರೀರಾಮಕೃಷ್ಣರು ಅವರಿಗೆ ಅದನ್ನ ಇಷ್ಟ ದೇವತೆಯ ಪದತಲದಲ್ಲಿ ಸಮರ್ಪಿಸಿ ಬಿಡುವಂತೆ ಹೇಳಿದ್ರು. ಮತ್ತು ಶುದ್ಧವಾದ ಆಧ್ಯಾತ್ಮಿಕ ಜೀವನ ಸಾಕ್ಷಾತ್ಕಾರಗಳಿಗೆ ಈ ಸಿದ್ಧಿಗಳೆಲ್ಲವೂ ಮಾರಕ ಅನ್ನೋದನ್ನ ಸ್ವತಃ ಅವರೇ, ಅಂದ್ರೆ ಶ್ರೀರಾಮಕೃಷ್ಣರೇ ಶ್ರೀ ಶಾರದಾದೇವಿಯವರಿಗೆ ಮನದಟ್ಟು ಮಾಡಿಸಿದ್ರು. ಅಂತಹ ಶ್ರೀರಾಮಕೃಷ್ಣರು ಈಗ ತಂತ್ರ ತಾಯಿತ ಅರಸ್ತಾ ಬಂದಂತಹ ಮಹಿಳೆಯನ್ನ ತಮ್ಮಲ್ಲಿಗೆ ಕಳುಹಿಸಿದ್ದಾರೆ ಅಂದ್ರೆ ಅದರ ಅರ್ಥ ಏನು ಅಂತ ಯೋಚಿಸಿದ್ರು. ಶ್ರೀರಾಮಕೃಷ್ಣರು ತಮಾಷೆಗಾಗಿಯೇ ಹೀಗೆ ಮಾಡಿರಬಹುದೇ ಅಥವಾ ತಮ್ಮನ್ನು ಪರೀಕ್ಷಿಸ್ತಾ ಇರ್ಬೋದೇ, ಹೀಗೆಲ್ಲ ಯೋಚಿಸಿದಂತಹ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಗೆ ಏನು ತೋಚಲಿಲ್ಲ. ಕಡೆಗೆ ಕೃಷ್ಣ ಪ್ರಿಯಾಂಗನಿಗೆ ಹೇಳಿದ್ರು, ಅಮ್ಮ, ನನಗೆ ಮಂತ್ರ ತಂತ್ರಗಳ ವಿಷಯ ಏನೇನೂ ತಿಳಿಯದು, ನೀನು ಹೋಗಿ ಶ್ರೀರಾಮಕೃಷ್ಣರನ್ನೇ ಕೇಳ್ಕೊಳ್ತೀಯಾ ಅಂತ. ಆಕೆ ತಮ್ಮಲ್ಲಿಗೆ ಬಂದಾಗ ಶ್ರೀರಾಮಕೃಷ್ಣರಂದ್ರು, ಇಲ್ಲ ಇಲ್ಲ ಇಲ್ಲ, ಅವಳಿಗೆಲ್ಲ ಗೊತ್ತಿದೆ, ನೀನು ಹೋಗಿ ಅವಳನ್ನ ಹಿಡಿದ್ಕೋ, ಬಿಡಬೇಡ, ಅವಳನ್ನ ಕೇಳ್ಕೊ, ಅವಳು ನಿನ್ನ ಕಷ್ಟವನ್ನ ನಿವಾರಿಸ್ತಾಳೆ ಅಂತ ಪುನಃ ಶ್ರೀರಾಮಕೃಷ್ಣರು ಶ್ರೀಮಾತೆಯಡೆಗೆ ಅಟ್ಟಿದ್ರು. ಅವಳು ಮತ್ತೆ ನಹಬತ್ತಿಗೆ ಬಂದಾಗ ಶಾರದಾ ದೇವಿಯವರು, ಇಲ್ಲಮ್ಮ ಇಲ್ಲ, ನನಗೇನೂ ಗೊತ್ತಿಲ್ಲ, ದಯಮಾಡಿ ಕ್ಷಮಿಸು ಅಂತ ಹೇಳಿ ಮತ್ತೆ ಕೃಷ್ಣ ಪ್ರಿಯಾಂಗನಿಯನ್ನ ಪುನಃ ಹಿಂದಿರುಗಿಸಿ ಶ್ರೀರಾಮಕೃಷ್ಣರ ಬಳಿಗೆ ಕಳುಹಿಸಿದ್ರು. ಹೀಗೆ ಅತ್ತಿಂದಿತ್ತ ಸುತ್ತಾಡಿ ಆ ಬಡಪಾಯಿ ಹೆಂಗಸಿಗೆ ಏನು ಮಾಡಬೇಕು ಅನ್ನೋದೇ ತಿಳಿದಾಯಿತು. ಅವಳ ದಯಾನೀಯ ಅಥವಾ ಅವಳ ದಯನೀಯ ಸ್ಥಿತಿಯನ್ನ ಕಂಡು ಶ್ರೀಮಾತೆಯವರು ಅವರ ಹೃದಯ ಕರಗಿ ಹೋಯಿತು.
ಇದನ್ನಿನ್ನು ಹೀಗೆ ಬೆಳೆಸ್ಕೊಂಡು ಹೋದ್ರೆ ಆ ಮಹಿಳೆಗೆ ಅವಮಾನ ಮಾಡಿದಂತಾಗತ್ತೆ, ಪರಿಸ್ಥಿತಿಯೆಲ್ಲ ಕೆಟ್ಟ ಹೋಗುತ್ತೆ ಅಂತ ಅರ್ಥೈಸ್ಕೊಂಡು ಅವಳು ಮೂರನೆಯ ಸಲ ತಮ್ಮಲ್ಲಿಗೆ ಬಂದಾಗ ಶಾರದಾದೇವಿಯವರು, ಆಗಲಿ ನಾನೇ ಕೊಡ್ತೇನೆ ಬಾ ಅಂತ ಕರ್ಕೊಂಡು ಹೋಗಿ ಕುಳಿತುಕೊಳ್ಳಮ್ಮ ಅಂತ ಹೇಳಿ ಅವಳನ್ನ ಪ್ರೀತಿಯಿಂದ ಸಂತೈಸಿದ್ರು. ಬಳಿಕ ಪೂಜೆಗೆ ಬಳಸಿದ್ದಂತಹ ಬಿಲ್ವ ಪತ್ರೆಯೊಂದರ ಮೇಲೆ ಶ್ರೀರಾಮಕೃಷ್ಣರ ಹೆಸರನ್ನ ಬರೆದುಕೊಟ್ಟು, ಇಕೋ ನೀನು ಕೇಳಿದಂತಹ ತಾಯಿತ, ಇದನ್ನಿಟ್ಕೋ ಮತ್ತು ಭಗವಂತನನ್ನ ಜಪಿಸ್ತಾ ಇರು, ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿ ಧೈರ್ಯ ತುಂಬಿ ಕಳುಹಿಸಿದ್ರು. ಶಾರದಾದೇವಿಯವರು ಅಭಿಮಂತ್ರಿಸಿಕೊಟ್ಟಂತಹ ಆ ತಾಯಿತದ ಪ್ರಭಾವದಿಂದ ಆಕೆಯ ಗಂಡ ಕಾಳಿಪದನ ಮನಸ್ಸು ಕ್ರಮೇಣ ಸುಧಾರಿಸ್ತು. ಮುಂದೆ ಅವನು ಶ್ರೀರಾಮಕೃಷ್ಣ ಪರಮಹಂಸರ ಪಾವನಕರ ಸಂಪರ್ಕಕ್ಕೆ ಬಂದು ಅವರ ನಿಷ್ಠಾವಂತ ಭಕ್ತರಲ್ಲಿ ಒಬ್ಬನಾದ. ಎಂತಹ ಮಹತ್ವಪೂರ್ಣ ಘಟನೆ ಇದು! ಶಾರದಾದೇವಿಯವರನ್ನು ಬೆರೆಯದ ಮೊಗ್ಗಿನಂತಿದ್ದಾಗಲೇ ಅವರ ಅಪ್ರತಿಹತ ಆಧ್ಯಾತ್ಮಿಕ ಪ್ರಭೆ ಪ್ರಕಟಗೊಂಡ ಪರಿ ನಿಜಕ್ಕೂ ಕೂಡ ಪರಮಾದ್ಭುತವಾದದ್ದೇ ಸರಿ. ಅವರು ಯಂತ್ರ ತಾಯಿತಗಳ ತಂತ್ರವಿದ್ಯೆಗಳ ಕಲಿತವರೇ ಅಲ್ಲ, ಆದ್ರೇನಂತೆ, ಅವರು ಸ್ವಯಂ ಆದ್ಯ ಶಕ್ತಿ ಸ್ವರೂಪಿಣಿ ಅಲ್ವೇ? ಅವರು ತಮ್ಮ ಶುಭ ಇಚ್ಛೆಯಿಂದ ಅಭಿಮಂತ್ರಿಸಿಕೊಟ್ಟ ಬಿಲ್ವ ದಳದಿಂದಲೇ ಅದ್ಭುತ ಪವಾಡ ನಡೆದು ಬಿಟ್ಟಿತ್ತು. ಒಮ್ಮೆ ಶಾರದಾದೇವಿಯವರು ಅವರ ಊರಾದ ಜಯರಾಂಬಾಟಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ಸಕಾಲದಲ್ಲಿ ಮಳೆ ಬಾರದೆ ನೆಟ್ಟ ಪೈರೆಲ್ಲ ಒಣಗೋದಕ್ಕೆ ಪ್ರಾರಂಭವಾಗಿತ್ತು. ಇನ್ನು 2 ದಿನ ಮಳೆ ಬರದಿದ್ದರೆ, ಇನ್ನು 2 ದಿನ ಮಳೆ ಬರದಲೇ ಇದ್ರೆ ಪೈರೆಲ್ಲ ಸುಟ್ಟು ಹೋಗತ್ತೆ, ಅನ್ನಕ್ಕೆ ಸೊನ್ನೆಯಾಗತ್ತೆ ಅನ್ನುವಂತಹ ಸ್ಥಿತಿ ಒದಗಿ ಬಂತು. ಅಲ್ಲಿನ ರೈತರೆಲ್ಲರೂ ಕಂಗಾಲಾಗಿ ಬಿಟ್ಟಿದ್ರು. ಈಗಿನ್ನೇನ್ ಮಾಡೋದು? ಎಲ್ಲರೂ ನೇರವಾಗಿ ಶ್ರೀಮಾತೆಯವರ ಬಳಿಗೆ ಓಡ್ ಬಂದ್ರು. ಅಮ್ಮ, ಈ ಸಲ ಈ ಸಲ ಈ ಸಲ ನಮ್ಮ ಮಕ್ಕಳು ಉಳಿಯುವ ಹಾಗಿಲ್ವಮ್ಮ, ಎಲ್ಲರೂ ಅನ್ನವಿಲ್ಲದೆ ಸಾಯೋದು ಖಂಡಿತ ಅಂತ ಮೊರೆಯಿಟ್ರು. ಶಾರದಾ ದೇವಿಯವರು ರೈತರ ಈ ಅಸಹಾಯಕ ಸ್ಥಿತಿಯನ್ನ ಕಂಡು ಅತ್ಯಂತ ಕನಿಕರ ತಾಳಿ ಕೂಡಲೇ ಅವರೊಂದಿಗೆ ಹೊಲದ ಬಳಿಗೆ ಹೊರಟರು. ಹೋಗಿ ನೋಡಿದ್ರೆ ಆ ವಿಶಾಲವಾಗಿ ಬೆಳೆದು ನಿಂತ ಭತ್ತದ ಪೈರು ಒಣಗಿ ಸಾಯಲು ಸಿದ್ಧವಾಗಿಬಿಟ್ಟಿವೆ. ಶಾರದಾ ದೇವಿಯವರಿಗೆ ದುಃಖ ಉಮ್ಮಳಿಸಿ ಬಂತು. ಹೇ ಪ್ರಭು, ಹೇ ಪ್ರಭು, ಇದೇನು ಮಾಡಿದ್ರಿ ನೀವು? ಇವರೆಲ್ಲ ಅನ್ನವಿಲ್ಲದೆ ಸಾಯ್ಬೇಕೇನು ಹಾಗಾದ್ರೆ ಅಂತ ದೀನರಾಗಿ ಶ್ರೀರಾಮಕೃಷ್ಣರಲ್ಲಿ ಮೊರೆಯಿಟ್ರು. ಅವರ ಪ್ರಾರ್ಥನೆಯ ಪ್ರಭಾವದಿಂದ ನಡೆದೇ ಬಿಡ್ತು ನೋಡಿ ಪವಾಡ. ಅದೇ ರಾತ್ರಿಯೇ ಜಡಿಮಳಿ ಭೋರ್ಗರೆಯಿತು. ಎಲ್ಲೆಲ್ಲೂ ನೀರು, ಭೂಮಿಯೂ ತಂಪಾಯಿತು, ಜನರ ಮನಸ್ಸು ತಣಿಯಿತು. ಮತ್ತೆ ಆ ವರ್ಷ ನೀರಿಗೆ ಯಾವುದೇ ಕೊರತೆ ಒದಗಿ ಬರಲಿಲ್ಲ. ಅಷ್ಟೇ ಅಲ್ಲ, ಈ ಬಾರಿ ಫಸಲು ಕೂಡ ಅದೆಷ್ಟು ಸಮೃದ್ಧವಾಗಿತ್ತು ಅಂತ ಹೇಳಿದ್ರೆ ಹಿಂದೆ ಅನೇಕ ವರ್ಷಗಳಿಂದ ಅಂತಹ ಬೆಳೆ ಎಂದಿಗೂ ಬಂದಿರಲಿಲ್ಲ. ಜಗನ್ಮಾತೆ ಅನುಗ್ರಹವನ್ನು ಮಾಡಬಲ್ಲಳು, ನಿಗ್ರಹವನ್ನು ಮಾಡಬಲ್ಲಳು ಅಲ್ವೇ? ಈ ಮೇಲಿನ ಘಟನೆಯಲ್ಲಿ ಶ್ರೀಮಾತೆಯವರು ಮಳೆ ಬರೆಸಿ ಜನರನ್ನ ಉಳಿಸಿದ್ರೆ, ಮತ್ತೊಂದು ಸಂದರ್ಭದಲ್ಲಿ ಅವರು ಮಳೆಯ ಹಾವಳಿಯನ್ನ ಸ್ವಲ್ಪ ತಡೆಯಬೇಕಾಗಿ ಬಂದಂತಹ ಪ್ರಸಂಗವೂ ಕೂಡ ನಿಜಕ್ಕೂ ಸ್ವಾರಸ್ಯಕರವಾಗಿದೆ. ಅದು 1916ನೇ ಇಸ್ವಿ. ಕಲ್ಕತ್ತದ ಬೇಲೂರು ಮಠದಲ್ಲಿ ದುರ್ಗಾ ಪೂಜೆ. ಪೂಜಾ ದಿನಗಳಲ್ಲಿ ಶಾರದಾದೇವಿಯವರು ಉಪಸ್ಥಿತರಿದ್ದರು. ಅವರ ಸಾನ್ನಿಧ್ಯದಿಂದಾಗಿ ಮಠದ ಸಾಧು ಬ್ರಹ್ಮಚಾರಿಗಳ ಉತ್ಸಾಹ ಸಡಗರ ನೂರ್ಮಡಿಗೊಂಡಿತ್ತು. ಆದರೆ ಪೂಜೆಯ 3 ದಿನಗಳು ಧಾರಾಕಾರ ಮಳೆ. ನಿಜಕ್ಕೂ ಅದು ಮಂಗಳ ಸೂಚಕ ಶುಭ ಶಕುನವೇ ಸರಿ. ಆದರೆ ಪೂಜೆಯಲ್ಲಿ ಭಾಗವಹಿಸಿ ಆನಂದಿಸಲು ಬಂದ ನೂರಾರು ಭಕ್ತರು ಕುಳಿತು ಪ್ರಸಾದ ಸ್ವೀಕರಿಸೋದಾದ್ರೂ ಎಲ್ಲಿ? ಆಶ್ಚರ್ಯ ಅಂತ ಹೇಳಿದ್ರೆ ಭಕ್ತಾದಿಗಳು ಮಹಾಪ್ರಸಾದವನ್ನ ಸ್ವೀಕರಿಸೋದಕ್ಕೆ ಕುಳಿತಾಗ್ಲೆಲ್ಲ ಮಳೆ ನಿಂತು ಹೋಗ್ತಾ ಇತ್ತು. ಹೇಗ್ ಸಾಧ್ಯವಾಯಿತು? ಶಾರದಾದೇವಿಯವರು ಪ್ರಸಾದ ವಿತರಣೆಯ ವೇಳೆಯಲ್ಲಿ ಶ್ರೀ ದುರ್ಗೆಯ ಜಪವನ್ನ ಮಾಡ್ತಾ ಕುಳಿತುಕೊಂಡ್ಬಿಡ್ತಿದ್ರು. ಮತ್ತು ಅಮ್ಮ ದುರ್ಗಾ ಮಾತೆ, ಈ ಮಳೆಯಲ್ಲಿ ಭಕ್ತರು ಕುಳಿತುಕೊಂಡು ನಿನ್ನ ಪ್ರಸಾದ ಸ್ವೀಕರಿಸೋದಾದ್ರೂ ಹೇಗಮ್ಮ? ಅವರ ಊಟದ ಎಲೆಗಳು, ಬಡಿಸಿದ ಅಡಿಗೆ ಎಲ್ಲವೂ ಕೊಚ್ಕೊಂಡು ಹೋಗ್ಬಿಡತ್ವೆ. ಅಮ್ಮ, ಅವರೆಲ್ಲ ಊಟ ಮಾಡೋದಕ್ಕೆ ಸ್ವಲ್ಪ ತೆರಪು ಮಾಡಿಕೊಡು, ರಕ್ಷಿಸು ಅಂತ ಪ್ರಾರ್ಥಿಸ್ಕೊಳ್ತಾ ಇದ್ರಂತೆ. ನಿಜಕ್ಕೂ ದುರ್ಗಾ ಮಾತೆ ರಕ್ಷಿಸಿದ್ಲು. ಪೂಜೆಯ 3 ದಿನವೂ ಭಕ್ತಾದಿಗಳು ನಿರಾತಂಕವಾಗಿ ಅನ್ನಪ್ರಸಾದವನ್ನ ಸ್ವೀಕರಿಸಿದ್ರು. ಶಾರದಾ ದೇವಿಯವರ ಕೃಪಾ ಪ್ರಸಾದವನ್ನ ಅನುಭವಿಸಿದ್ರು ಅಂತ ಕೂಡ ಹೇಳಬಹುದು. ಸಕಾಲದಲ್ಲಿ ಮಳೆ ಬೆಳೆ ಆಗ್ತಾ ಇದ್ರೆ ಇಹಲೋಕ ಯಾತ್ರೆ ಸುಗಮವಾಗಿ ಸಾಗುತ್ತದೆ ಎಂಬುದೇನೋ ನಿಜ. ಆದರೆ ಮನುಷ್ಯಾಂತಿಯೊಂದಿಲ್ಲ ಅಂತ ಹೇಳಿದ್ರೆ ಬಾಹ್ಯವಾದ ಯಾವ ಸೌಲಭ್ಯ ಸೌಕರ್ಯಗಳಿಂದಲೂ ಕೂಡ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅಷ್ಟೇ ಅಲ್ಲ, ಎಲ್ಲ ಇದ್ದು ಬದುಕು ಯಾತನಾಮಯ ಆಗ್ಬಿಡತ್ತೆ. ಕೌಟುಂಬಿಕ ಸಮಸ್ಯೆ, ಮಾನಸಿಕ ಒತ್ತಡ ಇವಾವೂ ಇಲ್ಲದೆ ನೆಮ್ಮದಿಯ ಬಾಳ್ವೆ ನಡೆಸಬೇಕು ಅಂತ ಹೇಳಿದ್ರೆ ಅದಕ್ಕೂ ಜಗನ್ಮಾತೆಯ ಅನುಗ್ರಹ ಇರಬೇಕು. ಜಗನ್ಮಾತೆಯಲ್ಲಿ ಶರಣಾದವರ ಬದುಕು ನಿರಾತಂಕ, ಮನಸ್ಸು ನಿರಾಳ. ಯಾರ ವಿಷಯದಲ್ಲಿ ಜಗಜ್ಜನನಿ ಪ್ರಸನ್ನಳಾಗಿರ್ತಾಳೋ ಅವರ ಬದುಕು ಹೇಗಿರುತ್ತೆ ಅನ್ನೋದಕ್ಕೆ ದೇವಿ ಮಹಾತ್ಮ್ಯದಲ್ಲಿ ತುಂಬ ಮನೋಜ್ಞವಾಗಿ ಹೀಗೆ ವರ್ಣಿಸಿ ಹೇಳ್ತಾರೆ. ಹೇ ದೇವಿ, ನಿನ್ನನ್ನು ಸ್ತುತಿಸುವವರ ಇಷ್ಟಾರ್ಥಗಳನ್ನ ನೀನು ತಪ್ಪದೆ ಈಡೇರಿಸ್ತೀಯ. ನೀನು ಯಾರ ಮೇಲೆ ಪ್ರಸನ್ನಳಾಗ್ತೀಯೋ ಅವರು ಎಲ್ಲ ಸ್ಥಳಗಳಲ್ಲೂ ಗೌರವಿಸಲ್ಪಡ್ತಾರೆ. ಅವರಿಗೆ ಸಂಪತ್ತು ಒದಗಿ ಬರುತ್ತೆ, ಅವರಿಗೆ ಯಶಸ್ಸು ಉಂಟಾಗತ್ತೆ. ಅವರ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ಹಾನಿಯೇ ಇರುವುದಿಲ್ಲ. ಅವರು ವಿಧೇಯರಾದ ಸತಿ ಸುತ ಭೃತ್ಯರೊಂದಿಗೆ ಬಾಳಿ ಕೃತಕೃತ್ಯರಾಗ್ತಾರೆ. ಒಮ್ಮೆ ಶ್ರೀಮಾತೆಯವರು ಡಾಕ್ಟರ್ ಒಬ್ಬನ ಮಾನಸಿಕ ಸಂಕಟವನ್ನ ನೀಗಿ ಶಾಂತಿಯನ್ನ ದಯಪಾಲಿಸಿದ ಪ್ರಸಂಗವನ್ನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೋದು.
ಶಾರದಾದೇವಿಯವರ ಬಂಧು ಪರಿವಾರದಲ್ಲಿ ಪ್ರಮಥನಾಥನು ಒಬ್ಬ. ಶ್ರೀಮಾತೆಯವರು ಕಲ್ಕತ್ತಾದಲ್ಲಿದ್ದಂತಹ ಸಮಯದಲ್ಲಿ ಒಮ್ಮೆ ಈ ಪ್ರಮಥನಿಗೆ ಇದ್ದಕ್ಕಿದ್ದ ಹಾಗೆ ಕಾಯಿಲೆ ಆಯಿತು. ಅವನಿಗೆ ಚಿಕಿತ್ಸೆ ಮಾಡೋದಕ್ಕೆ ಬರ್ತಾ ಇದ್ದಂತಹ ಡಾಕ್ಟರ್ ಇನ್ನೂ ಚಿಕ್ಕ ವಯಸ್ಸಿನವನು. ಅವನು ವಿದ್ಯಾವಂತನಾದ ಡಾಕ್ಟರೇನೋ ನಿಜ, ಆದರೆ ಅವನ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ ಸ್ವತಃ ಅವನಿಗೆ ತುರ್ತಿನ ಚಿಕಿತ್ಸೆ ಬೇಕಾಗಿತ್ತು. ಅಷ್ಟು ಮನಕ್ಷೋಭೆ. ಯಾವುದೋ ಸಾಂಸಾರಿಕ ಮನಸ್ತಾಪದಿಂದ ಆತ ತುಂಬ ಕುಗ್ಗಿ ಹೋಗಿದ್ದ. ಜೀವನದ ಮೇಲೆ ಜಿಗುಪ್ಸೆ ಉಂಟಾಗಿ ಬಿಟ್ಟಿತ್ತು ಅವನಿಗೆ. ಆದ್ರಿಂದ ತನ್ನ ಚಿಂತೆಯನ್ನ ಮರೆಯೋದಕ್ಕಾಗಿ ಮರ್ಫಿಯಾವನ್ನ ಚುಚ್ಕೊಳ್ತಾ ಇದ್ದ. ಮರ್ಫಿಯಾ ಅಂದ್ರೆ ಅಫೀಮಿನ ಸಾರ. ಇದು ಮತ್ತು ಬರೆಸುವಂತಹ ಅಪಾಯಕರ ವಸ್ತು, ಅಂದ್ರೆ ಡ್ರಗ್ಸ್. ಕ್ರಮೇಣ ಅದು ಬಿಡಿಸಲಾಗಂತಹ ಚಟವಾಗಿ ಅಂಟ್ಕೊಂಡು ಬಿಡತ್ತೆ ಅನ್ನೋದು ಅವನಿಗೆ ತಿಳಿಯದ ವಿಷಯವೇನಲ್ಲ. ಆದ್ರೆ ಏನ್ ತಾನೇ ಮಾಡ್ತಾನೆ, ತಳಮಳವನ್ನ ತಾಳಲಾರ ಇವನ ಈ ಸಂಕಟವನ್ನ ಶ್ರೀಮಾತೆಯವರು ಭಕ್ತನಾದ ಇವನ ಒಬ್ಬ ಸ್ನೇಹಿತನ ಕಂಡ. ಇವನನ್ನು ಶ್ರೀಮಾತೆಯವರಲ್ಲಿ ಶರಣಾಗುವಂತೆ ಮಾಡಿದ್ರೆ ಇವನ ಮನಸ್ಸಿನ ಕ್ಷೋಭೆ, ದುಶ್ಚಟ ಎಲ್ಲವೂ ತಾವಾಗಿಯೇ ದೂರ ಆಗತ್ತೆ ಅಂತ ಆತ ಊಹಿಸ್ದ. ಒಂದು ದಿನ ಇಂಥದ್ದೊಂದು ಸಂದರ್ಭ ನೋಡಿಕೊಂಡು ಈ ಭಕ್ತ ಡಾಕ್ಟರ್ನ ಮನೆಗೆ ಹೋಗಿ ಬೇಗ ಹೊರಡು, ಬೇಗ ಹೊರಡು ಅಂತ ಅವಸರ ಪಡಿಸ್ದ. ಬಹುಶಃ ಪ್ರಮಥನ ಕಾಯಿಲೆ ಉಲ್ಬಣಿಸಿರ್ಬೇಕು, ಆದ್ರಿಂದಲೇ ಈ ಭಕ್ತ ಸ್ನೇಹಿತ ಹೀಗೆ ಅವಸರ ಪಡಿಸ್ತಾ ಇದ್ದಾನೆ ಅಂತ ಭಾವಿಸ್ದ ಡಾಕ್ಟರ್. ಹಾಗೆ ಭಾವಿಸಿ ತಾನು ಹೇಗಿದ್ನೋ ಹಾಗೆ ಹೊರಟುಬಿಟ್ಟ. ಆಗ ಅವನ ಸೊಂಟದಲ್ಲೊಂದು ಪಂಚೆ ಬಿಟ್ರೆ ಮೈ ಮೇಲೆ ಬೇರೆ ಯಾವುದೇ ವಸ್ತ್ರ ಇರಲಿಲ್ಲ. ತ್ವರಿತದ ಚಿಕಿತ್ಸೆ ನೀಡಬೇಕಾಗಿದೆ ಅನ್ನೋದು ಅದರ ಕರ್ತವ್ಯ ದೃಷ್ಟಿಯಿಂದ ಉಟ್ಟ ಉಡುಗೆಯಲ್ಲೇ ಹೊರಟು ಬಿಟ್ಟ. ಆದರೆ ಮಾರ್ಗ ಮಧ್ಯದಲ್ಲಿ ಆ ಭಕ್ತ ತಾವೀಗ ಹೋಗ್ತಾ ಇರುವಂಥದ್ದು ಪ್ರಮಥನನ್ನ ನೋಡೋದಕ್ಕಲ್ಲ, ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ದರ್ಶನವನ್ನ ಪಡ್ಕೊಳ್ಳಕ್ಕೆ ಅಂತ ಬಾಯ್ಬಿಟ್ಟ. ಬಳಿಕ ನೋಡು, ನಿನಗೆ ಇಂದು ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಕೊಡಿಸ್ತೇನೆ ಅಂತಲೂ ಹೇಳ್ಬಿಟ್ಟ. ಡಾಕ್ಟರ್ಗೆ ಗಾಬರಿ ಆಯಿತು. ಅವನು ಅದಕ್ಕೆ ಮಾನಸಿಕವಾಗಿ ಇನ್ನು ಸಿದ್ಧನಾಗಿರಲಿಲ್ಲ ಅನ್ನುವಂತಹ ಮಾತಂತಿರ್ಲಿ, ಶಾರೀರಿಕವಾಗಿಯೂ ಅವನು ಸಿದ್ಧನಿರಲಿಲ್ಲ. ಅವನಾಗ್ಲೇ ಮಧ್ಯಾಹ್ನದ ಊಟ ಮಾಡಿಯಾಗಿತ್ತು. ಆದ್ದರಿಂದ ಅವನು ಇವತ್ತಂತೂ ನಾನು ಮಂತ್ರದೀಕ್ಷೆ ಪಡ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಎಷ್ಟೋ ಪ್ರತಿಭಟಿಸ್ದ. ಆದರೆ ಆ ಭಕ್ತ ಆ ವಿಚಾರವಾಗಿ ನೀನೇನು ಯೋಚನೆ ಮಾಡಬೇಡ, ಅದನ್ನೆಲ್ಲ ಸಾಕ್ಷಾತ್ ಶ್ರೀಮಾತೆ ಶ್ರೀ ಶಾರದಾದೇವಿಯವರೇ ನೋಡ್ಕೊಳ್ತಾರೆ, ನೀನ್ ಸುಮ್ಮನೆ ಬಾ ಅಂತ ಹೇಳ್ತಾ ಅವನನ್ನ ಬಿಡದಲೆ ಕರೆದುಕೊಂಡು ಹೋಗ್ಬಿಟ್ಟ. ಆಗ ಶಾರದಾ ದೇವಿಯವರು ಪೂಜೆಯಲ್ಲಿ ನಿರತರಾಗಿದ್ರು. ಡಾಕ್ಟರ್ನನ್ನು ಭಕ್ತ ನೇರವಾಗಿ ಪೂಜಾಗೃಹದ ಬಳಿಗೇ ಕರ್ಕೊಂಡು ಹೋದ್ರು. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಆಗ್ತಾನೆ ಪೂಜೆಯನ್ನ ಮುಗಿಸಿ ಸುಪ್ರಸನ್ನರಾಗಿದ್ರು. ಆ ದಿನ ಪ್ರಮಥನ ಆರೋಗ್ಯ ಸುಧಾರಿಸಿದ್ದು ಕೂಡ ಅವರಿಗೆ ಒಂದು ಸಮಾಧಾನವನ್ನ ತಂದಿತ್ತು. ಇಬ್ಬರೂ ಶಾರದಾದೇವಿಯವರಿಗೆ ನಮಸ್ಕರಿಸಿದ್ರು. ಭಕ್ತ ಶಾರದಾದೇವಿಯವರಲ್ಲಿ ವಿನಂತಿಸ್ಕೊಂಡ, ಅಮ್ಮ, ಈತನಿಗೆ ನೀವು ಮಂತ್ರದೀಕ್ಷೆ ಕರುಣಿಸ್ಬೇಕು. ಶಾರದಾದೇವಿಯವರಿಗೆ ಆ ಡಾಕ್ಟರು ಅಪರಿಚಿತನೇನಲ್ಲ. ಪ್ರಮಥನ ಚಿಕಿತ್ಸೆಯ ಸಂಬಂಧವಾಗಿ ಆತ ಬಂದಿದ್ದಾಗ ಅನೇಕ ಬಾರಿ ಅವನನ್ನ ಕಂಡಿದ್ದ. ಆದರೆ ಈಗ ಅವನೇನು ತಾನಾಗಿಯೇ ಮಂತ್ರದೀಕ್ಷೆ ಬೇಡ್ತಾ ಇಲ್ಲ. ಜೊತೆಗೆ ಅವನ ವೇಷಭೂಷಣ ನೋಡಿದ್ರೆ ಹಾಗಿದೆ, ಇದ್ದಕ್ಕಿದ್ದಂತೆ ಮಾಡ್ತಾ ಇದ್ದಿದ್ದ ಕೆಲಸ ಎಲ್ಲವನ್ನ ಬಿಟ್ಟು ಎದ್ದು ಬಂದಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇಂಥ ಸ್ಥಿತಿಯಲ್ಲಿ ಯಾರಾದರೂ ಅವನಿಗೆ ದೀಕ್ಷೆ ಅನುಗ್ರಹಿಸೋದಕ್ಕೆ ಸಾಧ್ಯವೇನು? ಆದರೆ ಶ್ರೀಮಾತಿಯವರಿಗೆ ಅವನನ್ನ ನೋಡಿದ ಒಡನೆಯೇ ಅವನ ಮಾನಸಿಕ ಸ್ಥಿತಿ ತಿಳಿದು ಬಂತು. ಅವನ ಮನಸ್ಸು ಹೇಗೆ ತಳಮಳಿಸ್ತಾ ಇತ್ತು, ಶಾಂತಿಗಾಗಿ ಕಾತರಿಸ್ತಾ ಇದ್ದೆ ಅನ್ನೋದು ಅವರಿಗೆ ಗೋಚರ ಆಯಿತು. ಮಂತ್ರದೀಕ್ಷೆ ಅವನಿಗೆ ಎಷ್ಟು ಅಗತ್ಯವಾಗಿದೆ ಅನ್ನೋದನ್ನ ಅವರು ಕಂಡ್ಕೊಂಡ್ರು. ಆದ್ರಿಂದ ಅವನ ಮೇಲೆ ಕರುಣೆ ತಾಳಿ, ಆಗ್ಲಿ, ಈಗಲೇ ದೀಕ್ಷೆಗೆ ಸಿದ್ಧನಾಗು ಅಂತ ಹೇಳಿದ್ರು. ಅವರು ಅಷ್ಟು ಬೇಗ ಒಪ್ಪಿ ಒಲಿದದ್ದನ್ನ ಕಂಡು ಇಬ್ಬರಿಗೂ ಪರಮಾಶ್ಚರ್ಯ. ಆಗ ಡಾಕ್ಟ್ರು ತಾನು ಅದಾಗಲೇ ಊಟವನ್ನ ಮಾಡಿರುವ ವಿಷಯವನ್ನ ಶ್ರೀಮಾತೆಯವರಿಗೆ ತಿಳಿಸ್ದ. ಆದರೂ ಕೂಡ ಶ್ರೀ ಶಾರದಾದೇವಿಯವರು ತಮ್ಮ ನಿರ್ಧಾರವನ್ನ ಬದಲಿಸಲಿಲ್ಲ. ಅದಕ್ಕೇನಂತೆ, ಪರವಾಗಿಲ್ಲ ಅಂತ ಹೇಳ್ತಾ ಗಂಗಾಜಲ ಪ್ರೋಕ್ಷಣೆಯಿಂದ ಅವನನ್ನ ಶುದ್ಧಗೊಳಿಸಿ ಅಲ್ಲೇ ಅವನನ್ನ ಕುಳ್ಳಿರಿಸಿಕೊಂಡು ವಿಧಿವತ್ತಾಗಿ ಮಂತ್ರದೀಕ್ಷೆಯನ್ನ ಅನುಗ್ರಹಿಸಿದ್ರು. ಶಾರದಾದೇವಿಯವರಿಂದ ಮಂತ್ರದೀಕ್ಷೆಯನ್ನ ಪಡ್ಕೊಂಡಾಗ ಆ ಡಾಕ್ಟರ್ನ ವ್ಯಕ್ತಿತ್ವದಲ್ಲಿ ಒಂದು ಅಪೂರ್ವವಾದ ಪರಿವರ್ತನೆ ಉಂಟಾಗಿತ್ತು. ಅವನ ಮುಖ ತೇಜಸ್ವಿಯಾಗಿ ಬೆಳಗತೊಡಗಿತ್ತು. ಅತೀವ ಚಿಂತೆಯ ಪರಿಣಾಮವಾಗಿ ಅವನ ಕಣ್ಣುಗಳ ಸುತ್ತ ಹರಡಿಕೊಂಡಿದ್ದಂತಹ ಕಪ್ಪು ನೆರಳು ಕಣ್ಮರೆಯಾಗಿತ್ತು. ಅವನ ಮನಸ್ಸಿನಲ್ಲಿ ಈಗ ಒಂದು ನವಚೇತನ ತುಂಬಿ ಬಂದಿದೆ. ಹೊಸ ಜೀವನವೇ ಬಂದಂತೆ ಅವನು ಉಲ್ಲಸಿತನಾದ. ಅಂದು ಅವನು ಶಾರದಾದೇವಿಯವರ ದಿವ್ಯ ಸನ್ನಿಧಿಯಲ್ಲೇ ಮಹಾಪ್ರಸಾದವನ್ನ ಸ್ವೀಕರಿಸಿದ. ಅಂದಿನಿಂದಲೇ ದಿನ ದಿನಕ್ಕೂ ಡಾಕ್ಟರ್ನ ಮನಸ್ಥಿತಿ ಸುಧಾರಿಸ್ತಾ ಉತ್ತಮಗೊಳ್ತು. ಚಿಂತೆ ಚಿತೆಯೇರ್ತು. ಕ್ರಮೇಣ ಡಾಕ್ಟರ್ ಬೇರೆಯೇ ವ್ಯಕ್ತಿಯಾಗ್ಬಿಟ್ಟ. ಹೃತ್ಪೂರ್ವಕವಾಗಿ ಶಾರದಾದೇವಿಯವರ ಮತ್ತು ಇತರ ಸಾಧುಗಳ ಸೇವೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ರಾಮಕೃಷ್ಣ ಮಠ ಮತ್ತು ಮಿಷನ್ನಿನ ಕಾರ್ಯಕಲಾಪಗಳೆಲ್ಲದರಲ್ಲೂ ಉತ್ಸವಯುತ ನೆರವು ನೀಡೋದಕ್ಕೆ ಪ್ರಾರಂಭ ಮಾಡ್ದ. ಹೀಗೆ ಹೀಗೆ ಆತ ಶಾರದಾದೇವಿಯವರ ಕೃಪಾಬಲದಿಂದ ತಾನು ಉನ್ನತಿ ಹೊಂದದ ಇತರರ ಉನ್ನತಿಗೂ ಶ್ರಮಿಸೋದಕ್ಕೆ ಪ್ರಾರಂಭ ಮಾಡ್ದ. ಸಂಕಟ ವಿಮೋಚನೆಯಾದಂತಹ ಜಗನ್ಮಾತೆಯನ್ನ ಪೂಜೆ ಪಾರಾಯಣಾದಿಗಳ ಮೂಲಕ ಪ್ರಸನ್ನಗೊಳಿಸೋದಂತೂ ಸರಿ, ಆದರೆ ಹಾಗೆ ಮಾಡಬಲ್ಲ ಸಾಮರ್ಥ್ಯ ಸಮಯ ಇಲ್ದಂಥವರು ಪ್ರಾಮಾಣಿಕ ಭಾವದಿಂದ ಶ್ರೀಮಾತೆಯವರಲ್ಲಿ ಶರಣಾಗಿ ತಮ್ಮಿಂದಾದ ರೀತಿಯಲ್ಲಿ ಅವಳಿಗೆ ಸೇವೆ ಅಥವಾ ಸೇವೆಯನ್ನ ಗೈದರೂ ಸಾಕು. ಅಂಥವರ ವಿಷಯದಲ್ಲೂ ಕೂಡ ಜಗನ್ಮಾತೆ ಸುಪ್ರಸನ್ನಳಾಗ್ಬಿಡ್ತಾಳೆ ಅನ್ನೋದಂತೂ ಸತ್ಯ.
ಭಕ್ತ ಜನ ತನ್ನ ಬಗ್ಗೆ ಯಾವ ಬಗೆಯ ಭಾವವನ್ನ ತಳೆದಿದ್ದಾರೆ ಎಂಬುದೇ ಅವಳಿಗೆ ಮುಖ್ಯ. ಜಪದ ಸಂಖ್ಯೆಯೂ ಅಲ್ಲ, ನೈವೇದ್ಯದ ಪ್ರಮಾಣವೂ ಅಲ್ಲ. ಜಗನ್ಮಾತೆ ಆಸ್ವಾದಿಸುವಂಥದ್ದು ನೈವೇದ್ಯದ ಹಿಂದಿರುವ ಭಕ್ತಿ ರಸವನ್ನ, ಜಪದೊಂದಿಗೆ ಸೇರಿಸಿದ ಭಾವ ವೈಭವವನ್ನ. ಈ ಭಾವ ಭಕ್ತಿ ಇದ್ದು ಬಿಟ್ರೆ ಮಾಡಿದ ಸಾಮಾನ್ಯ ಕಾರ್ಯವೂ ಕೂಡ ಆರಾಧನೆ ಆಗಿಬಿಡತ್ತೆ. ಯಾರು ತಮ್ಮ ಹೃದಯದಿಂದ ಪ್ರೇಮವನ್ನ ತನ್ನೆಡೆಗೆ ಹರಿಯಿಸ್ತಾರೋ ಅಂಥವರಿಗೆ ಸಾಕ್ಷಾತ್ ಜಗನ್ಮಾತೆ ಅವ್ರು ಕೇಳ್ದಲೇ ಇದ್ರೂ ಕೂಡ ವರವನ್ನ ಪ್ರೀತಿಯಿಂದ ಕರುಣಿಸಿ ಬಿಡ್ತಾಳೆ. ಇದಕ್ಕೆ ಉದಾಹರಣೆಯಾದಂತಹ ಅದ್ಭುತವಾದ ಘಟನೆಗಳು ಭಕ್ತಿ ಸಾಹಿತ್ಯದಲ್ಲಿ ಹೇರಳವಾಗಿದೆ. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಸಾಗರೇರ್ಮ ಅನ್ನುವಂತಹ ಒಬ್ಬ ಬಡ ಕೆಲಸದಾಕೆ ಮಾಡಿದ ಅನುಗ್ರಹವನ್ನ ನಾವಿಲ್ಲಿ ನೆನಪು ಮಾಡಿಕೊಳ್ಬಹುದು. ಅವ್ರು ಮಾಡಿದಂತಹ ಕೃಪೆ ನಿಜಕ್ಕೂ ವಿಶೇಷವಾದದ್ದೇ ಸರಿ. ಶ್ರೀಮಾತೆಯವರು ಜೈರಾಂಬಾಟಿಯಲ್ಲಿ ಇರ್ತಾ ಇದ್ದಂತಹ ಸಮಯದಲ್ಲಿ ಆಗಾಗ ಕಾಮಾರ್ಪುಕುರಕ್ಕೆ ಒಂದು ಕೆಲ ದಿನ ಬಂದು ಇದ್ದು ಹೋಗ್ತಾ ಇದ್ರು. ಪತಿದೇವ ಶ್ರೀರಾಮಕೃಷ್ಣರು ಜೀವಿಸಿದ್ದ ಆ ಮನೆಯಲ್ಲಿ ಆಗಾಗ ಇರಬೇಕು ಅನ್ನೋದು ಶ್ರೀಮಾತೆಯವರ ಇಚ್ಛೆಯಾಗಿತ್ತು. ಆ ಮನೆ ಸುಸ್ಥಿತಿಯಲ್ಲಿರಬೇಕು, ಜೀವಕಳೆಯಿಂದ ಕೂಡಿರಬೇಕು ಅನ್ನುವಂತಹ ಉದ್ದೇಶ ಅವ್ರದ್ದಾಗಿತ್ತು. ಹೀಗೆ ಒಮ್ಮೆ ಕಾಮಾರ್ಪುಕುರಕ್ಕೆ ಬಂದಿದ್ದಾಗ ಅವರಿಗೆ ಕಾಲರಾ ರೋಗ, ಅಂದ್ರೆ ಶ್ರೀಮಾತೆಯವರಿಗೆ ಕಾಲರಾ ರೋಗ ತಗಲ್ಬಿಡ್ತು. ವಾಂತಿ, ಭೇದಿ ಈ ರೋಗದ ಮುಖ್ಯ ಲಕ್ಷಣ. ಅವು ರೋಗಿಯನ್ನ ಹಣ್ಣುಕಾಯಿ ನೀರ್ಕಾಯಿ ಮಾಡಿಬಿಡುತ್ತೆ. ಆಗ ಶ್ರೀಮಾತೆಯವರ ಜೊತೆಯಲ್ಲಿ ಇದ್ದವಳು ಅಂತ ಹೇಳಿದ್ರೆ ಸಾಗರೇರ್ಮ ಅನ್ನುವಂತಹ ಆ ಮನೆಯ ಕೆಲಸದಾಕೆ. ಅವಳು ತಾನೊಬ್ಬಳೇ ಅವರ ಸೇವೆ ಶುಶ್ರೂಷೆಗಳನ್ನು ಭಕ್ತಿ ಪ್ರೀತಿಯಿಂದ ಮಾಡಿದ್ಲು. ಅವರು ವಮನ ಮಾಡಿದ್ದನ್ನು ಕೂಡ ತನ್ನ ಕೈಯಾರೆ ತೆಗೆದಿದ್ಲು. ಆಗ ಶ್ರೀಮಾತೆಯವರು ವಿಶ್ವಾಸದಿಂದ ಅವಳನ್ನ ಕೇಳಿದ್ರು, ಏನಮ್ಮ ಏನಮ್ಮ, ನಿನಗೆ ಈ ವಮನವನ್ನ ತೆಗೆಯೋದಕ್ಕೆ ಅಸಹ್ಯ ಆಗೋದಿಲ್ವೇನು? ಆಗ ಆ ಕೆಲಸದಾಕೆ ಹೇಳುತ್ತಾಳೆ, ಅಮ್ಮ, ಹಾಗೆ ಅಸಹ್ಯ ಆಗೋ ಹಾಗಿದ್ದಿದ್ರೆ ನಾನು ನನ್ನ ಕೈಯಿಂದಲೇ ತೆಗೆಯುತ್ತಿದ್ದೇನು? ನನ್ನ ಕೈಯಿಂದ ತೆಗೆದಲೆ ಅಮ್ಮ, ಹಾಗೆ ಅಸಹ್ಯ ಆಗುವ ಹಾಗಿದ್ದಿದ್ರೆ ನಾನು ನನ್ನ ಕೈಯಿಂದಲೇ ತೆಗೆಯುತ್ತಿದ್ದೇನೆ ಅಂತ. ಆ ದುರ್ಭರ ಕಾಯಿಲೆಯ ದಿನಗಳಲ್ಲಿ ಸಾಗರೇರ್ಮ ಶಾರದಾದೇವಿಯವರಿಗೆ ತನ್ನಿಂದಾದ ಎಲ್ಲ ರೀತಿಯಿಂದಲೂ ಕೂಡ ಸೇವೆ ಸಲ್ಲಿಸಿದ್ಲು. ಅಷ್ಟೇ ಅಲ್ಲದೆ ಜೈರಾಂಬಾಟಿಗೂ ಬೇಲೂರು ಮಠಕ್ಕೂ ಕೂಡ ಅವರ ಅಸೌಖ್ಯದ ವಿಷಯವನ್ನ ಹೇಳಿ ಕಳಿಸ್ತಾ ಇದ್ಲು. ಕೂಡಲೇ ಜೈರಾಂಬಾಟಿಯಿಂದ ಶಾರದಾದೇವಿಯವರ ಸೋದರ ಕಾಳಿಕುಮಾರ ಗಾಡಿ ಮಾಡ್ಕೊಂಡು ಬಂದು ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದ.
ಸಾಗರೇರ್ಮ ಮಾಡಿದ ಸೇವೆಯಿಂದ ಶ್ರೀಮಾತೆಯವರು ಬಹಳ ಸಂತೋಷಪಟ್ಟಿದ್ರು. ಹೇಳ್ತಿದ್ರು, ನಿನ್ನ ಅನ್ನ ಬಟ್ಟೆಗೆ ಯಾವುದೇ ರೀತಿಯ ಕೊರತೆಯೂ ಆಗದಲೇ ಇರಲಿ ಅಂತ ಮನ್ಸಾರೆ ಅವಳಿಗೆ ಆಶೀರ್ವಾದವನ್ನ ಮಾಡಿದ್ರು. ಅದು ಕೇವಲ ಉಪಚಾರದ ನುಡಿಯಾಗಿರಲಿಲ್ಲ, ನಿಜಕ್ಕೂ ಕೂಡ ಅದು ಹಾಗೆಯೇ ಆಗ್ಬಿಟ್ಟಿತ್ತು. ಮುಂದೆ ಆ ಕೆಲಸದಾಕೆ ಭಕ್ತರೊಬ್ಬರ ಹತ್ತಿರ ಹೇಳ್ತಾಳೆ, ನಿಜ ಹೇಳಬೇಕು ಅಂತ ಹೇಳಿದ್ರೆ ಅವರು ಆಶೀರ್ವಾದ ಮಾಡಿದಾಗಿಂದ ನನಗೆ ಅನ್ನ ಬಟ್ಟೆಗೆ ಯಾವುದೇ ಕೊರತೆಯೂ ಆಗಿಲ್ಲ, ಶ್ರೀರಾಮಕೃಷ್ಣರೇ ಎಲ್ಲವನ್ನೂ ಕೂಡ ನಡೆಸ್ಕೊಳ್ತಿದ್ದಾರೆ ಅಂತ. ಸಾಗರೇರ್ಮ ನಿಜಕ್ಕೂ ಧನ್ಯಳೇ ಸರಿ. ಅನ್ನ ಬಟ್ಟೆಗಳಿಗೆ ಕೊರತೆ ಇಲ್ಲದಂತಾಗಿದ್ದರಿಂದಲೇ ಅವಳು ಧನ್ಯಳು ಅಂತ ಅರ್ಥ ಅಲ್ಲ, ಅವಳು ಶ್ರೀರಾಮಕೃಷ್ಣರೇ ಎಲ್ಲವನ್ನು ನೋಡ್ಕೊಳ್ತಾ ಇದ್ದಾರೆ ಅಂತ ಉದ್ಘರಿಸುವಂತಾದಳಲ್ಲ ಅದು. ಶಾರದಾ ದೇವಿಯವರ ನಿಧನವಾದ ನಂತರವೂ ಕೂಡ ಅವಳು ಭಕ್ತಾದಿಗಳ ಸಂಪರ್ಕದಲ್ಲೇ ಇರುವಂತಾಯ್ತಲ್ಲ. ಕೆಲಸದಾಕೆಯೊಬ್ಳು ಎಲ್ಲವನ್ನೂ ಶ್ರೀರಾಮಕೃಷ್ಣರೇ ನೋಡ್ಕೊಳ್ತಿದ್ದಾರೆ ಅಂತ ಹೇಳುವಂತಹ ಸ್ಥಿತಿಗೆ ತಲುಪಿಬಿಟ್ಲಲ್ಲ, ಇದು ಧನ್ಯತೆ ಅಲ್ದಲೆ ಮತ್ತಿನ್ನೇನ್ ತಾನೇ ಆಗದಕ್ಕೆ ಸಾಧ್ಯ. ಇವೆಲ್ಲಕ್ಕೂ ಮಿಗಿಲಾಗಿ ಸಾಕ್ಷಾತ್ ಜಗಜ್ಜನನಿಗೆ ವೈಯಕ್ತಿಕ ಆರೈಕೆ ಮಾಡುವಂತಹ ಸೌಭಾಗ್ಯ ಅವಳಿಗೆ ದೊರಕ್ತಲ್ಲ. ಅಂತೆಯೇ ಸಂಕಟ ವಿಮೋಚನಿಯಾದ ಜಗಜ್ಜನನಿಯೂ ಕೂಡ ಆಕೆಯ ಮನಸ್ಸನ್ನ ಅನ್ನ ಬಟ್ಟೆಗಳ ಚಿಂತೆಯಿಂದ ಮುಕ್ತಗೊಳಿಸಿದ್ಲಲ್ಲ. ಇವೆಲ್ಲವೂ ಕೂಡ ನಿಜಕ್ಕೂ ಅಪೂರ್ವ ಭಾಗ್ಯವಲ್ದಲೆ ಮತ್ತಿನ್ನೇನ್ ತಾನೇ ಸಾಧ್ಯ. ಈ ಘಟನೆಯಲ್ಲಿ ಸಾಗರೇರ್ಮಾಳ್ಗೇನೋ ಶ್ರೀಮಾತೆಯವರ ವೈಯಕ್ತಿಕ ಸೇವೆ ಸಲ್ಲಿಸೋದಕ್ಕೆ ಪ್ರಾಪ್ತಿಯಾಯಿತು, ಅವರ ಕೃಪೆಗೆ ಪಾತ್ರಳಾದ್ಲು. ಆದರೆ ಇಂದು ನಾವೇನ್ ಮಾಡೋದು? ಆದರೆ ಚಿಂತಿಸ್ಬೇಕಿಲ್ಲ. ಇಂದು ರಾಮಕೃಷ್ಣ ಮಠದ ಶಾಖೆಗಳು ಜಗತ್ತಿನ ಆದ್ಯಂತ ಅಲ್ಲಲ್ಲೇ ಕಂಗೊಳಿಸ್ತಾ ಇದೆ. ಅಲ್ಲೆಲ್ಲ ಶ್ರೀರಾಮಕೃಷ್ಣರ ಶಕ್ತಿ, ಶ್ರೀ ಶಾರದಾ ದೇವಿಯವರ ಶಕ್ತಿ ಹಾಗೂ Swami Vivekananda ರ ಶಕ್ತಿ ಜಾಗೃತವಾಗಿ ಕ್ರಿಯಾಶೀಲ ಆಗಿರೋದನ್ನು ನಾವು ಗಮನಿಸಬಹುದು. ಭಕ್ತಾದಿಗಳು ಅಲ್ಲಿನ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ತಮ್ಮಿಂದ ಆದ ಸೇವೆಯನ್ನ ಸಲ್ಲಿಸ್ತಾ ಆತ್ಮೋದ್ಧಾರ ಮಾಡ್ಕೊಳ್ಳೋದಕ್ಕೆ ನಿಜಕ್ಕೂ ವಿಪುಲವಾದ ಅವಕಾಶ ಇಲ್ವೇನು? ರಾಮಕೃಷ್ಣ ಮಠಗಳಿಗೆ ಧಾವಿಸಿ ಬರುವ ಭಕ್ತ ಸ್ತೋಮ ಇದಕ್ಕೆ ನಿಜಕ್ಕೂ ಒಂದು ಸಾಕ್ಷಿ ಅಂತ ಕೂಡ ಹೇಳಬಹುದು. ಧನ್ಯವಾದ.